ಯಾವುದು ಸರ್, ಎಷ್ಟು ಬೆಲೆ ಬಾಳುವಂಥದ್ದು, ಹೇಗೆ ಅದು?
ಬೆಲೆ ಕೇಳಿ, ಗಿಫ್ಟ್ ಅಂದಾಗ ಬೆಲೆ ಕೇಳಿ.
ಬೆಲೆ ನೀವು ಎಷ್ಟೆಷ್ಟು ಹಾಕೋತೀರ ಅದಕ್ಕೆ ಸಿನಿಮಾ ಬಗ್ಗೆ
ಸರ್, ಆದ್ರೂ ಒಂದು ರೂಪಾಯಿ
ಬೆಲೆ ಬೆಲೆ ಬೇಡ ಸರ್, ಯಾವ ಕಾರು ಅಂತ ಹೇಳಿ.
ಒಂದು 5-5 ಕೋಟಿ ಹಾಕೊಳ್ಳಿ ಸರ್, 5-5 ಕೋಟಿ.
ನಿಮ್ಗೆ ಕರ್ಕೊಂಡು ಹೋಗ್ತೀವಿ ಅಲ್ಲೇ.
ರೇಟ್ ಬೇಡ ಸರ್, ಬ್ರ್ಯಾಂಡೆಡ್.
ಯಾವತ್ತೂ ಅದೇನೆ ಕೇಳಿದ ತಕ್ಷಣ ಕೇಳಿದ್ರೆ ಬೆಲೆ ಎಷ್ಟು ಅಂತ ಕೇಳಿದ್ರೆ, ಹಂಗಾರೆ ನೀವು ಅಳಿತಾ ಇದ್ರೆ ಅದು 10 ರೂಪಾಯಿದು ಆಗ್ಬೋದು, 1000 ರೂಪಾಯಿ.
ಸರ್
ಗಿಫ್ಟ್ ಗಿಫ್ಟೇ ಸರ್.
ಆಗಲಿ ಸರ್, ಒಂದು
ಹಂಗನ್ಬಿಟ್ಟು ಗಿಫ್ಟ್ ಕೊಟ್ಬಿಟ್ಟು ವಾಪಸ್ ಅಂತೂ ಕೇಳಲ್ಲ ನಾವು.
ಪ್ರೀತಿಗೆ ಬೆಲೆ ಕಟ್ಟಕ್ಕಾಗುತ್ತಾ? ನಾವು ಅದನ್ನ ಕೊಡ್ತಾ ಇದೀವಿ ಅಂತಲ್ಲ, ಅವರು ಮಾಡಿರುವಂತ ಒಂದು ಕೆಲಸಗಳನ್ನ, ಅವ್ರ ಶ್ರದ್ಧೆಯಿಂದ ಮಾಡಿದಂತ ಒಂದು ಚಿತ್ರನ ನಮ್ಗೆಲ್ಲ ಖುಷಿಯಾಗಿ, ಇಡೀ ರಾಜ್ಯದ ಜನತೆ ಖುಷಿಯಾಗಿರೋದ್ರಿಂದ ನಮ್ದು ಒಂದು ಚಿಕ್ಕ ಕಾಣಿಕೆ ಅಷ್ಟೇ, ಇನ್ನೇನಿಲ್ಲ, ಒಂದು ಸ್ಮಾಲ್ ಗಿಫ್ಟ್.
ರಾಕ್ಲೈನ್ ಸರ್, ಅದೇ ಸಿನಿಮಾಗಳು ತುಂಬ ಚೆನ್ನಾಗಾದಾಗ ತಂತ್ರಜ್ಞರಿಗಿರ್ಬೋದು ಅಥವಾ ಕಲಾವಿದರಿಗಿರ್ಬೋದು, ಈ ಥರದ ಒಂದು ಉತ್ತೇಜನ ಕೊಡ್ತಕ್ಕಂಥದ್ದು ನಿಜವಾಗ್ಲೂ ತುಂಬ ಪಾಸಿಟಿವ್ ನೋಟು ಎಲ್ಲರಿಗೂ ಇಂಡಸ್ಟ್ರಿಯಲ್ಲಿ. ಈ ಥರದೊಂದು ಕಾರ್ಯಗಳು ಬೇರೆ ಇಂಡಸ್ಟ್ರಿಯಲ್ಲೂ ನಡೀತಾ ಇದ್ವು. ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ ನೀವು ಮೊದಲ ಬಾರಿಗೆ ಇಂಟ್ರಡ್ಯೂಸ್ ಮಾಡ್ತಾ ಇದ್ದೀರಾ. ತುಂಬ ಜನಕ್ಕೆ ಉತ್ತೇಜನ ಆಗುತ್ತೆ ಇದು. ಬೇರೆ ಪ್ರೊಡ್ಯೂಸರ್ಸ್ಗೂ ಎಲ್ಲ ಒಂದು ಕಡೆ ನಾವು ಕೊಡಬೇಕು ಅನ್ನೋ ಒಂದು ಮೋಟಿವ್ ಆಗುತ್ತೆ. ಈ ಮೋಟಿವ್ ಬಂದಿದ್ದು ಹೇಗೆ ಸರ್?
ಮುಖ್ಯವಾಗಿ ಈಗ ಯಾರು ನಾವ್ಯಾರು ಹೊಸಬ್ರಲ್ಲ ಇಲ್ಲಿ ಚಿತ್ರರಂಗಕ್ಕೆ, ದರ್ಶನ್ ಅವರಾಗ್ಬೋದು, ತರುಣ್ ಆಗಲಿ, ನಾನಾಗ್ಲಿ. ನಮ್ಗೆ ಇಲ್ಲೇನು ಕೊರತೆ ಇರೋದು ಅನ್ನೋದಂದ್ರೆ ಒಬ್ಬ ರೈಟರ್, ಬರಹಗಾರರು ಇಲ್ಲ ನಮ್ಮಲ್ಲಿ. ಸೊ ಕತೆಗಳು ಎಷ್ಟು ಇವಾಗ ಈ ಮಧ್ಯದಲ್ಲಿ ನೋಡಿರ್ತೀರ ನೀವು, ಮಲಯಾಳಂ ಪಿಕ್ಚರ್ಗಳು ಎಷ್ಟು ಚೆನ್ನಾಗಿ ಅಭಿವೃದ್ಧಿ, ಖುಷಿ ಆಗುತ್ತೆ ನಮಗೆ. So only because of the content, ಕತೆಗಳು ಬೇಕು, ಕತೆ ಇರಬೇಕು. ಸೊ ಎಲ್ಲ ರೈಟರ್ಸ್ಗೂ ಒಂದು ಹುರಿದುಂಬಿಸೋಣ ನಾವು. ಸೊ ಒಳ್ಳೆ ಕತೆಗಳು ಬರೀಲಿ, ಒಳ್ಳೊಳ್ಳೆ ಕತೆಗಳನ್ನ ತರಲಿ.